ನಗರದಲ್ಲಿ ಅನೈರ್ಮಲ್ಯದ ಕಾರಣ ಡೆಂಗ್ಯೂಗೆ ಕಾಲೇಜು ಯುವತಿ ಬಲಿಯಾಗಿದ್ದು, ಒಳಚರಂಡಿ ಮತ್ತು ಪೈಪ್ಲೈನ್ ಕಾಮಗಾರಿಗಳು ನಡೆಯುತ್ತಿರುವುದೇ ಕಾರಣ ಎಂದು ಸಾರ್ವಜನಿಕರು ಆರೋಪಿಸಿದರೆ, ಸರ್ಕಾರಿ ವೈದ್ಯರು ಮಾತ್ರ ಇದು ಡೆಂಗ್ಯೂ ಡೆತ್ ಅಲ್ಲ ಎನ್ನುತ್ತಿದ್ದಾರೆ.
ನಗರದ ಮಹಮ್ಮದ್ ಗಲ್ಲಿಯಲ್ಲಿ ಇಂದು ಬೆಳ್ಳಂಬೆಳಗ್ಗೆ ಕಾಲೇಜು ಯುವತಿಯೊಬ್ಬಳು ಡೆಂಗ್ಯೂ ಕಾಯಿಲೆಯಿಂದ ಮೃತಪಟ್ಟಿದ್ದಾಳೆ. ಕಳೆದ 4 ತಿಂಗಳಿನಿಂದ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದು, ಇಂದು ಮೃತಪಟ್ಟಿದ್ದಾಳೆ. ಕುಟುಂಬಸ್ಥರು ಡೆಂಗ್ಯೂ ಕಾರಣದಿಂದ ಯುವತಿ ಮೃತಪಟ್ಟಿದ್ದಾಳೆ ಎನ್ನುತ್ತಿದ್ರೆ, ಸಾರ್ವಜನಿಕರು ನಗರದಲ್ಲಿ ನಡೆಯುತ್ತಿರುವ ಯುಜಿಡಿ ಕಾಮಗಾರಿಯಿಂದ ಮತ್ತು ಪೈಪ್ಲೈನ್ ಅಳವಡಿಸಲು ತೆಗೆದಿರುವ ಗುಂಡಿಗಳಲ್ಲಿ ತಿಂಗಳುಗಟ್ಟಲೆ ನೀರು ನಿಂತು ಇಡೀ ನಗರ ಸೊಳ್ಳೆಗಳ ಆವಾಸ ಸ್ಥಾನವಾಗಿದ್ದು, ಡೆಂಗ್ಯೂ, ಮಲೇರಿಯಾ ಸೇರಿದಂತೆ ಸಾಂಕ್ರಾಮಿಕ ರೋಗಗಳು ಹರಡ್ತಾ ಇವೆ. ಇದರಿಂದ ಸಾರ್ವಜನಿಕರಿಗೆ ಆರೋಗ್ಯದ ಸಮಸ್ಯೆಗಳು ಹೆಚ್ಚಾಗ್ತಾ ಇವೆ ಅಂತ ಆರೋಪಿಸಿದ್ದಾರೆ.
ಸಾರ್, ಸಾಯಿರಾ ಬಾನು ಅಂತ ಒಬ್ಬ ಹುಡುಗಿ, ನಿನ್ನೆ 18 ವರ್ಷದ ಹುಡುಗಿ ಒಂದು ತೀರೋಗಿದೆ. ಆ ತೀರೋಗಿದ್ದು ಏನು ಕಾರಣ ಏನಂದರೆ, ಡೆಂಗು ಅಂತ, ಡೆಂಗು ಕಾಯಿಲೆ ಅಂತ ತೀರೋಗಿದ್ದು ಅಂತ ಇದಾಗಿದೆ. ಹಾಗಾಗಿ ನಗರಸಭೆ ಆಗಲಿ, UGD ಆಗಲಿ, ಈ UGDಯಿಂದ ಏನೇನು ಕಾಯಿಲೆ ಬರುತ್ತೆ ಅಂತ ಎಲ್ಲರಿಗೂ ಗೊತ್ತಿದೆ. ನಾನು 12 ವರ್ಷದಿಂದ ಈ UGD ಬಗ್ಗೆ ಇದು ಮಾಡ್ತಾನೇ ಇದ್ದೀನಿ. ಯಾವ ಸರ್ಕಾರನೂ ಏನು ಮಾಡ್ತಾಯಿಲ್ಲ, ನಗರಸಭೆ ಏನೇನು ಮಾಡ್ತಾಯಿಲ್ಲ. ಸುಮ್ಮನೆ ಬರೀ ಆಶ್ವಾಸನೆ ಕೊಡ್ತಾರೆ, ಬರ್ತೀನಿ, ಇವ್ರು ಬರ್ತೀನಿ, ಅವ್ರು. ಯಾವ ಮಂತ್ರಿನೂ ಬಂದಿಲ್ಲ, ಯಾರು ಬರ್ದಿಲ್ಲ. ನಾನು ಮುಖ್ಯಮಂತ್ರಿಗೆ ಬರ್ದಾಯಿತು, ಇವರಿಗೆ ಉಸ್ತುವಾರಿ ಮಂತ್ರಿಗೆ ಬರ್ದಾಯಿತು, ಎಲ್ಲರಿಗೂ ಬರ್ದಾಯಿತು. ಈಗ ಲೋಕಾಯುಕ್ತಕ್ಕೆ ಬರ್ದಾಯಿತು. ಯಾರು ಏನು ಮಾಡ್ತಾಯಿಲ್ಲ. ಬರೀ ಸುಮ್ಮನೆ ದುಡ್ಡು, 120 ಕೋಟಿ ರೂಪಾಯಿ ದುಡ್ಡು ದೊಡ್ಡದು ಇದನ್ನ ತೊಗೊಂಡು ಕಳಪೆ ಕಾಮಗಾರಿ ಮಾಡಿ ಇವತ್ತೇನಾಗಿದೆ ಅಂದರೆ, ಈ ರಸ್ತೆ ಒಳಗೆಲ್ಲ 15 ದಿವಸಕ್ಕೆ ಒಂದು ರಸ್ತೆ ಬಂದಾಗುತ್ತೆ. ಏನಂದರೆ UGD, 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 UD, ಬರೀ UGD ಮಾತ್ರ ಈ ಥರ ಆಗ್ತಾಯಿದೆ. UGD ಇದು ಏನು ಇದು ಇದೆ, ಅದು ಸರಿಪಡಿಸಿ. ನಿಮಗೆ ಕಣ್ಣಿಗೆ ಕಾಣಬೇಕಾದ್ರೆ ನೀವು ಉಪ್ಪಳ್ಳಿ ಇದು ಬಿಡ್ತಾ ಬರಬೇಕು. ಅಲ್ಲಿ ನಿಮ್ಗೆ ಗೊತ್ತಾಗುತ್ತೆ ಏನು ಯಾ ನೀರು ಕಳಪ ಎಲ್ಲಿಗೆ ಬರ್ತಾಯಿದೆ, ಎಲ್ಲಿಗೆ ಹೋಗ್ತಾಯಿದೆ ಅಂತ. ಆ ನೀರು ಸೀದಾ ಇದಕ್ಕೆ ಯಕ್ಷಿಗೆ ಹೋಗ್ತಾಯಿದೆ. ಆ ಯಕ್ಷಿ ನೀರು ಕುಡಿದು ಏನಾಗುತ್ತೆ? ಈಗ ತೊಗೊಂಡೋಗಿ ಟೆಸ್ಟ್ ಮಾಡಿದ್ರೆ ಅವ್ರು ಏನು ಹೇಳ್ತಾರೆ ಅಂದರೆ, ಹಾಸ್ಪಿಟ್ಲಿಗೆ ನಾನು ಟೆಸ್ಟು ಮಾಡಿಸಿದ್ದೀನಿ, ಅಲ್ಲಿ ಏನು ಹೇಳ್ತಾರೆ ಅಂದರೆ ಡಾಕ್ಟ್ರು, ಇದು ನೀರು ಬಿಸಿ ಮಾಡಿ ಕುಡಿಬೇಕು ಅಂತ ಹೇಳ್ತಾರೆ. ಆ ಜನಗಳಿಗೆ ಅಷ್ಟು ಟೈಮ್ ಇಲ್ಲ ನೀರು ಬಿಸಿ ಮಾಡಿ ಕುಡಿಯೋಕ್ಕೆ. ಜನಗಳು ಈ ಶುದ್ಧ ನೀರು, ಶುದ್ಧ ನೀರು, ಶುದ್ಧ ನೀರು ಅಂತ ಹೇಳ್ತಾರೆ. ಶುದ್ಧ ನೀರಿಲ್ಲ ಅಂತ ಇಲ್ಲ, ಸುಮ್ಮನೆ ಜನಗಳಿಗೆ ಮೋಸ ಮಾಡಿ ಜನಗಳಿಗೆ ಲೂಟಿ ಹೊಡೆದು ಈ ಥರ ಸರ್ಕಾರ, ನಾನು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಕ್ಕೂ ಇದು ಮಾಡ್ತೀನಿ. ಎಲ್ಲ ಡೂಪ್ಲಿಕೇಟ್ ಕೆಲಸ ಮಾಡ್ತಾ ಇರೋದು, ಡೂಪ್ಲಿಕೇಟ್ ತಿಂದ ಇದು ಮಾಡ್ತಾ ಇರೋದು ಅಂತ ಹೇಳ್ತೀನಿ.
ಆದರೆ ಯುವತಿ ಸಾವಿಗೆ ಯುಜಿಡಿ ಕಾಮಗಾರಿಯಾಗಲಿ ಪೈಪ್ಲೈನ್ ಅಳವಡಿಸಲು ತೆಗೆದಿರುವ ಗುಂಡಿಗಳಾಗಲಿ ಕಾರಣವಲ್ಲ ಅಂತ ಯುವತಿ ಮೃತಪಟ್ಟ ವಾರ್ಡ್ನ ನಗರಸಭೆ ಸದಸ್ಯ ವಿಪುಲ್ ಜೈನ್ ವಾದಿಸುತ್ತಿದ್ದಾರೆ. ಆದರೆ ಜಿಲ್ಲೆಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಮಾತ್ರ ಇದು ಡೆಂಗ್ಯೂವಿನಿಂದ ಉಂಟಾದ ಸಾವು ಅಲ್ಲ ಅಂತ ಸಮಜಾಯಿಸಿ ಕೊಡ್ತಾ ಇದ್ದಾರೆ. ಮೃತ ಸಹರಾ ಬಾನು 4 ತಿಂಗಳ ಹಿಂದೆ ನಗರದ ಖಾಸಗಿ ಕ್ಲಿನಿಕ್ ಒಂದರಲ್ಲಿ ಪರೀಕ್ಷೆ ನಡೆಸಿದ ವೇಳೆ ಡೆಂಗ್ಯೂ ಇರೋದು ಪತ್ತೆಯಾಗಿದೆ. ಆದರೆ ಸರ್ಕಾರಿ ವೈದ್ಯರು ಮಾತ್ರ ಖಾಸಗಿ ಆಸ್ಪತ್ರೆಯಲ್ಲಿನ ಡೆಂಗ್ಯೂ ಪರೀಕ್ಷೆಯನ್ನ ಒಪ್ಪೋದಿಲ್ಲ ಎನ್ನುತ್ತಿದ್ದಾರೆ.
ಡೆತ್ ಆಗಿರೋದು ಸಹರಾ ಬಾನು ಅಂತ ಹುಡುಗಿ, 18 ವರ್ಷದ ಹುಡುಗಿ ಡೆತ್ ಆಗಿದೆ. ಅದು ಭಾಳ ಬೇಜಾರಾದ ಸಂಗತಿ. ಜನನ ಮರಣ ನಮ್ಮ ಕೈಯಲ್ಲಿ ಇರಲ್ಲ. ಈಗ ಡೆಂಗೂಯಿಂದನೇ ಸಾವಾಗಿದೆ, ಅದು ಸ್ಪಷ್ಟನೆ ಆಗಿದೆ. ಅದಕ್ಕೆ ಡೆಂಗು ಬರೋಕ್ಕೆ ನಗರಸಭೆನೇ ಕಾರಣ, ನಗರಸಭೆ ಕ್ಲೀನ್ಲಿನೆಸ್ಸೇ ಕಾರಣ ಅನ್ನೋದು ತಪ್ಪು. ಡೆಂಗು ಬರೀ ಚಿಕ್ಕಮಗಳೂರು ಅಥವಾ ಮೊಹಮ್ಮದ್ ಖಾನ್ ಸ್ಟ್ರೀಟು ಅಲ್ಲ, ಇಡೀ ದೇಶದಲ್ಲಿದೆ ಡೆಂಗು. ಡೆಂಗೂಗೆ ಒನ್ ಆಫ್ the reason ಏನು ಅಂದರೆ ನಮ್ಮ ಮನೆ ಒಳಗಿರೋದು ನೀರು ಸಮೇತ. ಈಗ UGD ಕಾಮಗಾರಿ ಮಾಡಿದ್ದು ಲೇಟ್ ಆಯಿತು. ಅವ್ರು ಕಾಮಗಾರಿ ಮಾಡಬೇಕಾದ್ರೆ ಸ್ವಲ್ಪ ಡಿಲೇ ಆಗಿತ್ತು, ತೊಂದರೆ ಆಗಿತ್ತು ಜನಗಳಿಗೆ. ಅದನ್ನು ನಾವು ಒಪ್ತೀವಿ, ಇಲ್ಲ ಅಂತಿಲ್ಲ. ಬಟ್ ಅದನ್ನು ಕ್ಲಿಯರ್ ಮಾಡಿಸಿ ಕೊಟ್ಟಿದ್ದಾರೆ. ನಗರಸಭೆಯಿಂದ ನಾವು ಕ್ಲಿಯರ್ ಮಾಡಿಸಿದ್ದೀವಿ, ಕ್ಲೀನ್ ಮಾಡಿಸಿದ್ದೀವಿ. ಮತ್ತು ಸ್ಪಾಟಿಗೆ AEE ಆಗಲಿ, ನಮ್ಮ ಇಂಜಿನಿಯರ್ಗಳಾಗಲಿ 3ರಿಂದ 4 ಸಲ ಭೇಟಿ ಕೊಟ್ಟಿದ್ದಾರೆ. ಸಾವಾಗಿರೋದು ಭಾರಿ ಬೇಜಾರಾದ ಸಂಗತಿ, ನಮಗೂ ನೋವಿದೆ, ಹಾಗೆ ಆಗಬಾರ್ದಿತ್ತು ಅಂತ. ಈಗ ಸಾವು ನಗರಸಭೆ ನಿರ್ಲಕ್ಷಣದಿಂದ ಆಗಿರೋದು ಅನ್ನೋದು ತಪ್ಪು. ಸಾವಾಗಿದೆ, ಈ ನಿಮ್ಮ UGD ಸರಿ ಇಲ್ಲ, ಕ್ಲೀನ್ಲಿನೆಸ್ ಇಲ್ಲ. ಕ್ಲೀನ್ಲಿನೆಸ್ಸು ವಾರಕ್ಕೆ 2 ದಿನ ಆ ರೋಡಲ್ಲಿ ಕ್ಲೀನ್ ಮಾಡ್ತೀವಿ. ಮತ್ತು ಈಗ UGD ಕಾಮಗಾರಿ ಆದಮೇಲೆ ರೋಡು ಮತ್ತು ಡ್ರೈನೇಜು ಮುಂದಿನ ವಾರದಲ್ಲಿ ಅದಕ್ಕೂ ಕಾಮಗಾರಿ ಪ್ರಾರಂಭವಾಗುತ್ತೆ. ಓಡಾಡೋಕ್ಕೆ ತೊಂದರೆ ಆಗಿದೆ, UGD ಕಾಮಗಾರಿ ಮಾಡ್ಬೇಕಾದ್ರೆ ಓಡಾಡೋಕ್ಕೆ ತೊಂದರೆ ಆಗಿದೆ. ಹಂಗಂತೇಳಿ ಕ್ಲೀನೇ ಇಲ್ಲ, ಫುಲ್ ಗಲೀಜಾಗಿ ಅದರಿಂದನೇ ಸಾವಾಗಿದ್ದು ಅನ್ನೋದು ತಪ್ಪು.